ಅಖಿಲ ಕರ್ನಾಟಕ ಸ್ನೇಹಗಂಗಾ ವಾಹಿನಿ ಕಲಬುರಗಿ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ ಕಲಬುರಗಿ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ ಮತ್ತು ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ಹಾಗೂ ರಾಷ್ಟ್ರೀಯ ಸೇವಾ ಯೋಜನೆಯ ಚಟುವಟಿಕೆಗಳು ನಗರದ ಶ್ರೀಮತಿ ಕಸ್ತೂರಿಬಾಯಿ ಪಿ. ಬುಳ್ಳಾ ಸ್ಮಾರಕ ಸಾಂಸ್ಕೃತಿಕ ಭವನ ಮಿಲೇನಿಯಂ ಶಾಲೆಯ ಹತ್ತಿರ ಖಾದ್ರಿ ಚೌಕ್, ಕಲಬುರಗಿಯಲ್ಲಿ ಹಮ್ಮಿಕೊಳ್ಳಲಾಯಿತು. ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ವೇದಿಕೆ ಮೇಲೆ ಆಸೀನರಾದ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಮುಖ್ಯ ಅತಿಥಿ ಅಣ್ಣರಾವ್ ಹಾಗರಗಿ, ಸಿಂಡಿಕೇಟ್ ಸದಸ್ಯರು, ಗುಲಬರ್ಗಾ ವಿಶ್ವವಿದ್ಯಾಲಯ, ಕಲಬುರಗಿ. ಎಸ್ಪಿ ಸುಳ್ಳದ್, ಸಿಂಡಿಕೇಟ್ ಸದಸ್ಯರು, ಗುಲಬರ್ಗಾ ವಿಶ್ವವಿದ್ಯಾಲಯ, ಕಲಬುರಗಿ. ಡಾಕ್ಟರ್ ವಿಕಾಸ ಪೋಸ್ತಾರ, ಅರ್ಥಶಾಸ್ತ್ರದ ಸಹಾಯಕ ಪ್ರಾಧ್ಯಾಪಕರು, ಎಸ್ಪಿಸಿಎಸ್ ಕಲಾ ವಿ ವಾಣಿಜ್ಯ ವಿಜ್ಞಾನ ಮಹಾವಿದ್ಯಾಲಯ, ಹುಮನಾಬಾದ. ಗೌರವ ಉಪಸ್ಥಿತಿ ಸೈಬಣ್ಣ ಕೆ ವಡಗೇರ, ಕಾರ್ಯಾಧ್ಯಕ್ಷರು, ಅಖಿಲ ಕರ್ನಾಟಕ ಸ್ನೇಹಗಂಗಾ ವಾಹಿನಿ, ಕಲಬುರಗಿ. ರಾಮಲಿಂಗ ಎಸ್ ನಾಟಿಕಾರ, ಉಪಾಧ್ಯಕ್ಷರು, ಅಖಿಲ ಕರ್ನಾಟಕ ಸ್ನೇಹಗಂಗಾ ವಾಹಿನಿ. ಡಾಕ್ಟರ್ ಪಿ ಬುಳ್ಳಾ ಗೌರವಾಧ್ಯಕ್ಷರು, ಅಖಿಲ ಕರ್ನಾಟಕ ಸ್ನೇಹಗಂಗಾ ವಾಹಿನಿ. ಕುಮಾರಿ ಸೋನಾಲಿ ಬಟಗೇರಿ, ಪ್ರಾಚಾರ್ಯರು, ಅಖಿಲ ಕರ್ನಾಟಕ ಸ್ನೇಹಗಂಗಾ ವಾಹಿನಿ ಕಲಾ ಮತ್ತು ವಾಣಿಜ್ಯ ಪದವಿ ಮಹಾವಿದ್ಯಾಲಯ. ಕುಮಾರಿ ರೇಣುಕಾ ಎಸ್ ಖೋತಲಿ, ರಾಷ್ಟ್ರೀಯ ಸೇವಾ ಯೋಜನೆಯ ಅಧಿಕಾರಿ, ಅಖಿಲ ಕರ್ನಾಟಕ ಸ್ನೇಹಗಂಗಾ ವಾಹಿನಿ ಪದವಿ ಮಹಾವಿದ್ಯಾಲಯ. ಪದಾಧಿಕಾರಿಗಳು ಹಾಗೂ ಕಾರ್ಯಕಾರಿ ಮಂಡಳಿಯ ಸದಸ್ಯರು, ಬೋಧಕ ಹಾಗೂ ಬೋಧಕೇತರ ಸಿಬ್ಬಂದಿ ವರ್ಗದವರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಇದಕ್ಕೆ ತುಂಬಾ ಸಂತೋಷ. ಇದೇ ತರ ವರ್ಷ ವರ್ಷ ಕಾರ್ಯಕ್ರಮಗಳು ಮಾಡ್ತಾ ಇರಬೇಕು. ಹಾಗೆ ಗುಲ್ಬರ್ಗ ನಗರದಲ್ಲಿ ನಮ್ಮ ಅಖಿಲ ಕರ್ನಾಟಕ ಸ್ನೇಹಗಂಗಾ ವಾಹಿನಿ ಕಲಬುರಗಿ ಈ ಕಲಾ ಮತ್ತು ವಾಣಿಜ್ಯ ವಿದ್ಯಾಲಯ ಮತ್ತೆ ಇದಕ್ಕೆ ಸಂಬಂಧಪಟ್ಟ ಯಾವುದೇ ಪದವಿಗಳಲ್ಲಿ ಆ, ಗುಲ್ಬರ್ಗದಲ್ಲೇ ಒಂದು ಉನ್ನತ ಸ್ಥಾನಕ್ಕೆ ಬರ್ಬೇಕಂತ ಹೇಳ್ಬಿಟ್ಟು ನಂದು ಆಸೆ ಇದೆ. ಆ ಥರ ಮಾಡ್ತಾರೆ ನಮ್ಮ ಬುಳ್ಳಾ ಸರ್. ಮುಂದೆ ಬರೋ ದಿನಗಳಲ್ಲಿ ತಮ್ಮದು ಎಲ್ಲರದು ಸಹಕಾರಗಳು ಇರಬೇಕು, ಶಿಕ್ಷಕ ವರ್ಗದಾಗಲಿ ಆ, ಮತ್ತೆ ಪೋಷಕರದು ಎಲ್ಲರದು ಇರಬೇಕಂತ ನನ್ನೊಂದು ಮನವಿ.
ನಿಮಗ ಎಲ್ಲರೂ ಹೊಸ ಹೊಸ ಕನಸುಗಳನ್ನು ಕಟ್ಟಿಕೊಂಡು ನಿಮ್ಮ ಜೀವನವನ್ನು ರೂಪಿಸಿಕೊಳ್ಳಲು ಈ ಕಾಲೇಜಿಗೆ ಆಗಮಿಸಿದ್ದೀರಿ. ಅದೇ ರೀತಿ ಮೂರು ವರ್ಷದ ಪದವಿಯನ್ನು ಪಡೆದುಕೊಂಡು ಹೊಸ ಜೀವನವನ್ನು ರೂಪಿಸಿಕೊಳ್ಳಲು, ಜೀವನದಲ್ಲಿ ಏನಾದರೂ ಸಾಧನೆ ಮಾಡಲು ಹೊರಟಿರುವಂತಹ ಅನೇಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೆಲವೊಂದು ಪಾಠಗಳನ್ನು ಅವಶ್ಯವಾಗಿ ಕಲೀಲೇಬೇಕಾಗುತ್ತದೆ. ಏಕೆಂದರೆ ಜೀವನವೆಂಬುದು ಅಷ್ಟು ಸರಳ ಹೂವಿನ ಹಾಸಿಗೆ ಅಲ್ಲ, ಅದೊಂದು ಮುಳ್ಳಿನ ಹಾಸಿಗೆ. ಯಾರು ನಿರಂತರವಾಗಿ ಪ್ರಯತ್ನ ಮಾಡ್ತಾರೋ, ಶ್ರಮ ಪಡ್ತಾರೋ, ಕಷ್ಟ ಪಡ್ತಾರೋ ಅವರು ಒಳ್ಳೆಯ ಜೀವನವನ್ನು ಸಾಧನೆ ಮಾಡಲು ಸಾಧ್ಯವಾಗ್ತದೆ. ನೀವು ಇಂಥ ವಯಸ್ಸಿನಲ್ಲಿ ನಿಮಗೆ ಕೆಲವೊಂದು ಮೋಟಿವೇಶನಲ್ ಸ್ಪೀಚ್ ಬಹಳ ಅಗತ್ಯವಾಗಿರ್ತದೆ. ಕೆಲವೊಂದು ದೊಡ್ಡ ದೊಡ್ಡ ನಗರಗಳಲ್ಲಿ, ಬೆಂಗಳೂರಿನಲ್ಲಿ, ದೆಹಲಿಯಲ್ಲಿ, ಹೈದರಾಬಾದಲ್ಲಿ, ಚೆನ್ನೈಯಲ್ಲಿ, ಮುಂಬೈಯಲ್ಲಿ ಇಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಒಳ್ಳೆಯ ದಾರಿಗೆ ತರಲು ಕೆಲವೊಂದು ಮೋಟಿವೇಶನಲ್ ಸ್ಪೀಚ್ ಕಾಲೇಜ್ ಇವೆ.
ಮನಸ್ಸು ಮಾಡಿದ ನಂತರ ಅದಕ್ಕೆ ಕಾದು ನೋಡಬೇಕು. ಒಮ್ಮೆ ನಮಗೆ ಆಗೋದಿಲ್ಲ, ಕಾದು ನೋಡಬೇಕು ಮತ್ತು ಕರ್ತವ್ಯನಿಷ್ಠನಾಗಬೇಕು ಅಂತ. ಇವತ್ತು ಮಲ್ಲಣ್ಣ ಮಡಿವಾಳ ಹೇಳ್ತಕ್ಕಂಥ ಒಬ್ಬ ಸಾಮಾನ್ಯ ಬಡ ಕುಟುಂಬದಲ್ಲಿರ್ತಕ್ಕಂಥ ಒಂದು ಹೆಣ್ಮಗಳು, ಪೊಲೀಸ್ ಆಗಿ ಬಡ ಕುಟುಂಬದಿಂದ ಬಂದಿರತಕ್ಕಂಥ ಹೆಣ್ಮಗಳು I P S office ಆಗ್ಬೇಕಾದ್ರೆ ಆಕೆ ಮನಸ್ಸು ಮಾಡಿದ್ರು, ಕಾದು ನೋಡಿದ್ರು ಮತ್ತು ಕರ್ತವ್ಯನಿಷ್ಠನಾದರು. ಇವೆಲ್ಲವೂ ಇದ್ದಾಗ ಮಾತ್ರ ಮನುಷ್ಯ ಏನಾದರೂ ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಬುಳ್ಳ ಸಾಹೇಬರು ನನಗೆ ಬಹಳ ವರ್ಷಗಳಿಂದ ಪರಿಚಯ. ಈ ಸಮಾಜಕ್ಕಾಗಿ ದುಡಿದಿರ್ತಕ್ಕಂಥ ವ್ಯಕ್ತಿಗಳಲ್ಲಿ ಇಲ್ಲಿ ಫೋಟೋ ಹಾಕಿದಾಗ ನನಗೆ ಬಹಳ ಗೌರವ ಅನಿಸ್ತು. ಎಸ್ ಎಸ್ ಆಲ್ಗೂರ್ ಸರ್ ಅವರು ಎಪ್ಪತ್ತೊಂಬತ್ತು ಎಂಬತ್ತನೇ ಸಾಲಿನಲ್ಲಿ ಬಿ ಎ ಓದುವಾಗ ಬಸವರಾಜ ದೇವರ ರಗಳೆ ಅಂತ ಹೇಳ್ತಾ ಇದ್ದಾರೆ ನಮ್ಮ ಪ್ರೊಫೆಸರ್ ಅವರು. ಆಮೇಲೆ ಎಲ್ ಬಿ ಹಿಟ್ಟಿನ್ ಸರ್ ಅವರು ನಮ್ಮ ರಾಜ್ಯಶಾಸ್ತ್ರದ ಉಪನ್ಯಾಸಕರು, ಅವರೆಲ್ಲ ಒಂದೇ ಒಂಡಲ್ಲಿದ್ದೆ.
ಮತ್ತು ನಾಗಬಾಯಿ ಬುಳ್ಳೆ ಅವರು ನಾವು ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಪದಾಧಿಕಾರಿ ಆಗಿದ್ದೀವಿ. ಈ ಮಾತು ಯಾಕೆ ಹೇಳ್ತೇನೆ ಅಂತಂದ್ರೆ, ನನಗಿಲ್ಲಿ ಕರೆಸಿ ಸನ್ಮಾನಿಸಿ ಮಾತಾಡೋ ಅವಕಾಶ ಕೊಟ್ಟಿರ್ತಕ್ಕಂಥ ಒಂದು ಸಂಬಂಧ ಏನಿದೆಯಲ್ಲ, ಅದು ಆತ್ಮೀಯ ಸಂಬಂಧ. ಒಂದು ಆತ್ಮೀಯ ಸಂಬಂಧ ಇದ್ದಾಗ ನಾವಿಲ್ಲಿ ಸೇರ್ಲಿಕ್ಕೆ ಸಾಧ್ಯ ಆಗ್ತದೆ. ಮನುಷ್ಯ ಏನಾದ್ರೂ ಆಗ್ಬೋದು, ಮನುಷ್ಯ ಮನುಷ್ಯನಾಗ್ಲಿಕ್ಕೆ ಸಾಧ್ಯ ಇದೆ. ಇವತ್ತು ಹಕ್ಕಿ ಹಾಗೆ ಆಕಾಶದಲ್ಲಿ ವಿಮಾನ ಮುಖಾಂತರ ಹಾರಾಡೋದು ಕಲ್ತಿದ್ದಾನೆ, ಮೀನಿನ ಹಾಗೆ ನೀರಿನಲ್ಲಿ ಈಜಾಡೋದು ಕಲ್ತಿದ್ದಾನೆ. ಆದ್ರೆ ಮನುಷ್ಯ ಮನುಷ್ಯನಾಗಿ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತುಗಳು ಸಹ ನಮ್ಮ ಸಮಾಜದಲ್ಲಿ ಕೇಳಿ ಬರ್ತಾ ಇದೆ.
ಪ್ರಥಮ ವರ್ಷದವರಿಗೆ ಸ್ವಾಗತ ಕಾರ್ಯಕ್ರಮ. ನನ್ನ ಪ್ರಥಮ ವರ್ಷದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ವಿಷಯವನ್ನು ಹೇಳಕ್ ಇಷ್ಟಪಡ್ತೀನಿ. ನೀವು ದ್ವಿತೀಯ ಪಿ ಯು ಸಿ ಮುಗಿಸಿದ ನಂತರ ನಿಮ್ಮ ಜೀವನದಲ್ಲಿ ಏನ್ ಮಾಡ್ಬೇಕು ಅನ್ನೋದು ನಿಮ್ಮ ತಲೆಯಲ್ಲಿ ಕಲ್ಪನೆ ಇರೋದಿಲ್ಲ. ನಮ್ಮ ಸರ್ ಹೇಳಿದ್ರು ಅವಾಗ್ಲೇ, ಯಾರೋ ನಮ್ಮಂಥವ್ರು ಟೀಚರ್ಸ್ಗಳು, ನಿಮ್ಮಂಥ ಟೀಚರ್ಸ್ಗಳು ಅಥವಾ ನಿಮ್ಮ ಗುರುಗಳು ಯಾರೋ ಪ್ರೈಮರಿ ಹೈಸ್ಕೂಲ್ ಅವ್ರು ಹೇಳಿದಾರೆ ಅಂತೇಳಿ ಯಾವುದೋ ಒಂದು ಆರ್ಟ್ಸ್ ಇರ್ಬೋದು, ವಾ ಕಲಾ ವಾಣಿಜ್ಯ ಇರ್ಬೋದು ಅಥವಾ ಸೈನ್ಸ್ ಇರ್ಬೋದು, ಇಂಥ ಪದವಿಗಳಿಗೆ ನಾವೇನ್ ಮಾಡ್ತೀವಿ, ಅಡ್ಮಿಷನ್ ತಗೊಳ್ತೀವಿ. ಪರವಾಗಿಲ್ಲ, ನೀವು ಏನೇ ಅರಿವಿಲ್ದ್ರೂ ಅಡ್ಮಿಷನ್ ತಗೊಂಡ್ರೆ ಏನ್ ಪರವಾಗಿಲ್ಲ. ಆದ್ರೆ ನೀವು ಯಾವ ಸ್ಟ್ರೀಮ್ನಲ್ಲಿ ಯಾವ ವಿಭಾಗದಲ್ಲಿ ನೀವು ದಾಖಲೆಯನ್ನು ಪಡೆದಿದ್ದೀರೋ ಆ ವಿಭಾಗದಲ್ಲಿ ಮನಸ್ಸಪೂರ್ವಕವಾಗಿ ಕಷ್ಟಪಟ್ಟು ಮನಸ್ಸಿಂದ ಸ್ವ ಇಚ್ಛೆಯಿಂದ ನೀವು ಅಭ್ಯಾಸ ಮಾಡಿದರೆ ಅದೇ ಕ್ಷೇತ್ರದಲ್ಲಿ ನಾವು ಸಾಧನೆ ಮಾಡ್ಬೋದು.
ಇದು ಬಹಳ ಒಂದು ಖುಷಿ ಕೊಡತಕ್ಕಂಥ ಸಂದರ್ಭ ಅಂತ ನನಗೆ ಅನಿಸ್ತಾ ಇದೆ. ಕಾರಣ ಇಷ್ಟೇ, ಗುಲ್ಬರ್ಗ ವಿಶ್ವವಿದ್ಯಾಲಯದ ಅಧಿಕಾರಿಗಳು ನಮ್ಮ ಸಂಸ್ಥೆಗೆ ಬಂದಿದ್ದಾರೆ, ನಮ್ಮ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಭವಿಷ್ಯದಲ್ಲಿ ಶಿಕ್ಷಣ ಯಾವ ರೀತಿಯಾಗಿ ರೂಪಾಂತರ ಹೊಂದುತ್ತಿದೆ, ಅದಕ್ಕೆ ನಾವು ಯಾವ ರೀತಿಯಾಗಿ ತಯಾರಿ ಮಾಡ್ಕೋಬೇಕು ಅನ್ನುವುದರ ಬಗ್ಗೆ ತಿಳಿಸಿಕೊಟ್ಟಿದ್ದಾರೆ. ಒಂದು ಸಂಸ್ಥೆ ನಡೆಸಬೇಕಾದರೆ ಅದರಲ್ಲಿ ಬಹಳ ಮುಖ್ಯವಾಗಿ ಇವತ್ತಿನ ಶತಮಾನ ಹೇಗಿದೆ ಅಂತಂದ್ರೆ ಮನಿ ಶತಮಾನ ಅಂತ ಹೇಳ್ತೇವೆ, ಹಣಕ್ಕೆ ಸಂಬಂಧಪಟ್ಟಂತ ಶತಮಾನ ಅಂತ ಹೇಳ್ತೇವೆ. ನನಗೆ ಬಹಳ ಜನ ಸ್ನೇಹಿತರು ಹೇಳ್ತಾ ಇದ್ರು, ಸರ್ ಇದು ಯಾಕೆ ಕಾಲೇಜ್ ಮಾಡಿರಿ ನೀವು, ಏನಾರ ಒಂದು ಕಮರ್ಷಿಯಲ್ ಬಿಲ್ಡಿಂಗ್ ಮಾಡಿದ್ರೆ ನಾವು ಬಹಳ ಚಲೋ ಆಗ್ತಿದೀವಿ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅಂದರೆ ನೀವು ಕಮರ್ಷಿಯಲೈಸೇಷನ್ ಮಾಡಬೇಕಾಗಿತ್ತು, ಅದರಲ್ಲಿ ಬೆಳವಣಿಗೆ ಆಗಬೇಕಾಗಿತ್ತು ಅಂತಂದ್ರೆ ಶಿಕ್ಷಣವನ್ನು ಬಹಳ ಮುಖ್ಯ ಅನ್ನುವುದರ ಬಗ್ಗೆ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಅದರಲ್ಲಿ ಕೆಳವರ್ಗದಲ್ಲಿರ್ತಕ್ಕಂಥ ನಾವುಗಳು ಒಂದು ಶಿಕ್ಷಣ ತಯಾರು ಮಾಡಬೇಕಾಗಿತ್ತು ಅಂದ್ರೆ ಬಹಳ ತೊಂದರೆ ಆಗ್ತದೆ. ಎಸ್ ಪಿ ಸುಳ್ಯದವರು ಹೇಳ್ತಾ ಇದ್ರು, ನಾವು ಹಲವರವರು ಹಿಟ್ಟಿನವರ ವಿದ್ಯಾರ್ಥಿಗಳಾಗಿದ್ದೆವು, ಅವರ ಒಡನಾಟಿಗಳಾಗಿದ್ದೆವು. ಬಹುಶಃ ಅವರಿಂದ ಪ್ರಾರಂಭವಾದಂಥ ಈ ಒಂದು ಸಂಸ್ಥೆ ಎಷ್ಟೋ ಸಲ ಹಲವರವರು ನಮಗೆ ಹೇಳ್ತಾ ಇದ್ರು, ಈ ಸಂಸ್ಥೆ ಬೆಳವಣಿಗೆ ಆಗಿಲ್ಲ ಅಂತಂದ್ರೂ ಈ ಸಂಸ್ಥೆ ಜೀವಂತವಾಗಿದೆಯಲ್ಲ, ಅದು ನಮಗೆ ಖುಷಿ ಕೊಡ್ತಕ್ಕಂಥ ಒಂದು ಅಂಶ. ಸೊ ಬಹುದಿನಗಳಿಂದ ಪ್ರಾರಂಭವಾದಂಥ ಈ ಸಂಸ್ಥೆ ಇದ್ದು ಕಾರ್ಯಕಾರಿ ಮಂಡಳಿಯ ಸದಸ್ಯರ ಸಹಕಾರದಿಂದ, ಸಮಾಜದ ಸಮಾಜದ ಜನರ ಸಹಕಾರದಿಂದ ಇವತ್ತು ಬೆಳವಣಿಗೆ ಹಂತದಲ್ಲಿ ಬರ್ತಾ ಇದೆ. ಏನೋ ನಾವು ಪ್ರಾರಂಭ ಮಾಡಬೇಕು, ನಾವು ಪರಿ ಪರಿಶ್ರಮ ಮಾಡಿ ಪಡಬೇಕು ಅನ್ನತಕ್ಕಂಥ ಸಂದರ್ಭದಲ್ಲಿ ಕೋವಿಡ್ ಅಂತ ಬಂತು. ಕೋವಿಡ್ ಬಂದಂಥ ಸಂದರ್ಭದಲ್ಲಿ ನಾವು ಪ್ರಯತ್ನ ಪಡಲಿಲ್ಲ. ನಾನು ಬಹಳ ಮುಖ್ಯವಾಗಿ ನಾನು ಯಾರಿಗೆ thanks ಹೇಳಬೇಕು ಅಂತಂದ್ರೆ ಸಿಬ್ಬಂದಿ ವರ್ಗದವರಿಗೆ ನಾವು ಹೇಳಬೇಕಾಗ್ತದೆ. ನನ್ನ ಕಾರ್ಯಕಾರಿ ಮಂಡಳಿಯವರು ಅವರು ನೌಕರಿ ಮಾಡೋರಿದ್ದಾರೆ, ಬೇರೆ ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ಆದಂಥ ಜವಾಬ್ದಾರಿಗಳಿದ್ದಿದ್ದಾರೆ, ಅವರು ಬಂದು ಕೆಲಸ ಮಾಡೋಕ್ಕಾಗುವುದಿಲ್ಲ. ಬಟ್ ನಾವೊಂದು ಯಾಕೆ ನಿರೀಕ್ಷೆ ಮಾಡ್ತೇವೆ ಅಂತಂದ್ರೆ ಇದೊಂದು ಬಡ ಸಮಾಜ, ಶಿಕ್ಷಣ ಅಕ್ಷರ ಜ್ಞಾನದ ಬಗ್ಗೆ ನಮಗೆ ಕಲ್ಪನೆ ಇಲ್ಲ. ಬಿ ಆರ್ ಅಂಬೇಡ್ಕರ್ ಅವರು ನೀವು ಸಮಾಜದಲ್ಲಿ ಬದಲಾವಣೆ ಆಗಬೇಕು, ಮನುಷ್ಯರಾಗಿ ಬದುಕಬೇಕಾಗಿತ್ತು ಅಂತಂದ್ರೆ ಏನು ಪಡಿಬೇಕು ಅಂತ ಹೇಳಿದ್ರು ಅಂತಂದ್ರೆ ಶಿಕ್ಷಣ ಪಡಿಬೇಕು ಅಂತ ಹೇಳಿದ್ರು. ನಾವೆಲ್ಲರೂ ಹೆಚ್ಚಾಗಿ ಈ ಭಾಗದಲ್ಲಿ ನಾವು ಯಾರಿಂದ ಪ್ರಭಾವ ಪಡೆದವರು ಅಂತಂದ್ರೆ ವಿಠ್ಠಲ್ ಹೇರೂರವರು. ನಮಗೆ ವೈಯಕ್ತಿಕವಾಗಿ ಬಹಳ ಮಾರ್ಗದರ್ಶನ ಮಾಡಿದವರು, ವೈಯಕ್ತಿಕವಾಗಿ ಹೋರಾಟದಲ್ಲಿ ತಂದವರು, ವೈಯಕ್ತಿಕವಾಗಿ ಸಮಾಜದಲ್ಲಿ ಏನಾದರೂ ಬದಲಾವಣೆ ಮಾಡೋಕ್ಕೆ ಪ್ರಯತ್ನ ಮಾಡತಕ್ಕಂಥ ವಿಚಾರಗಳನ್ನು ತಲೆಯಲ್ಲಿ ಹಾಕಿದವರು ಯಾರು ಅಂತಂದ್ರೆ ದಿವಂಗತ ವಿಠ್ಠಲ್ ಹೇರೂರವರು. ಅವರನ್ನು ನೆನೆಸಬೇಕಾಗ್ತದೆ. ಬಹುಶಃ ಕರ್ನಾಟಕದಲ್ಲಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಜನಮೆಚ್ಚಿದ ನಾಯಕ ಅಂತ ನಾವು ಯಾರಿಗೆ ಹೇಳಬೇಕು ಅಂತಂದ್ರೆ ವಿಠ್ಠಲ್ ಹೇರೂರವರಿಗೆ ಹೇಳಬೇಕಾಗ್ತದೆ. ಬಹುಶಃ ಸರ್ಕಾರದಿಂದ ಅನೇಕ ಕಾರ್ಯಕ್ರಮ ಮಾಡತಕ್ಕಂಥ ಸಂದರ್ಭದಲ್ಲಿ ಜನರನ್ನು ಕರೆದುಕೊಂಡು ಕಾರ್ಯಕ್ರಮ ಮಾಡೋದನ್ನು ನಾವು ನೋಡಿದೆವು. ಆದರೆ ಒಂದು ಕರೆ ಕೊಟ್ಟಾಗ ಲಕ್ಷಾಂತರ ಜನ ಬಂದು ಕಾರ್ಯಕ್ರಮ ಮಾಡುತ್ತು, ಅದು ಯಾರ ನೇತೃತ್ವದಲ್ಲಿ ಅಂದ್ರೆ ಸನ್ಮಾನ್ಯ ವಿಠ್ಠಲ್ ಹೇರೂರವರ ನೇತೃತ್ವದಲ್ಲಿ ಮಾಡುತ್ತು. ನಾವು ಇನ್ನೂ ಇವತ್ತು ನೆನೆಸ್ಕೋಬೇಕಾಗ್ತದ.